ಹಾಯ್, ಇವತ್ತಿನ ಸ್ಪೆಷಲ್ ಮದುವೆ ಮನೆಗಳಲ್ಲಿ ಮಾಡುವಂಥ ಹಲಸಿನಕಾಯಿ ಬಿರಿಯಾನಿ ರುಚಿಯಾಗಿ ಇರುತ್ತೆ. ಹಾಗೆ ಚಿಕನ್ ಮಟನ್ಗಿಂತಲೂ ಇದು ಸೂಪರಾಗಿರುತ್ತೆ. ಹಲಸಿನಕಾಯಿ ಬಿರಿಯಾನಿ ಮಾಡುವ ವಿಧಾನ ಯಾವ ರೀತಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಯ್, ನಮಸ್ಕಾರ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀನು ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ನೋಡಿ, ಹಲಸಿನಕಾಯಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು Subscribe ಮಾಡಿ, ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಿದೆ ಆವಾಗಲೇ ನಾನು ಯಾವ ಥರ ಮಾಡಿದ್ದೀನಿ ರೆಸಿಪಿ ಅಂತ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ, ಹಲಸಿನಕಾಯಿ ಒಂದು ತೊಗೊಂಡಿದ್ದೀನಿ, ಫ್ರೆಶ್ ಆಗಿದೆ, ಅಂಗಡಿಯಿಂದ ತಂದಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಎಣ್ಣೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಚಾಕುಗೆ ಎಣ್ಣೆಗೆ ಸವರ್ಕೋಬೇಕು ಚೆನ್ನಾಗಿ, ಕೈಗೂ ಸವರ್ಕೋಬೇಕು, ಏಕೆಂದರೆ ಅದು ತುಂಬ ಅಂಟಂಟಿರುತ್ತೆ. ಆ ಅಂಟಂಟೆಲ್ಲನೂ ಕೈಗೆಲ್ಲ ಅಂಟ್ಕೊಂಡ್ರೆ ಚೆನ್ನಾಗಿರಲ್ಲ. ನೀಟಾಗಿ ಹಚ್ಕೋಬೇಕು. ಈ ಥರ ನೀಟಾಗಿ ಹಚ್ಕೊಂಡು ಅದು ಸೈಡ್ಗೆ ಇಟ್ಕೊಂಡು ಹಾಗೆ ಹಲಸಿನಕಾಯಿ ತೊಗೊಂಡಿದ್ದೀನಿ. ಈಗ ನಿಮಗೆ ಯಾವ ಥರ ಪೀಸ್ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನಾನು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ತಾಯಿದ್ದೀನಿ. ತುಂಬ ಹಾಲಿರುತ್ತೆ, ಹಾಲೆಲ್ಲ ಒಂದು ಪೇಪರು, ಟಿಶ್ಯೂ ಪೇಪರು, ಒಂದು ಬಟ್ಟೆನ ಎಲ್ಲ ತೊಗೊಂಡು ಹಾಲೆಲ್ಲ ಒತ್ಕೋಬೇಕು. ಇಲ್ಲಾಂದರೆ ತುಂಬ ಅಂಟಾಗುತ್ತೆ, ತುಂಬ ಬ್ಲ್ಯಾಕ್ ಆಗುತ್ತೆ. ಈ ಥರ ನೋಡಿ ಯಾವ ಥರ ಕಟ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಪೀಸ್ ಬೇಕೋ ಆ ಥರ ಕಟ್ ಮಾಡ್ಕೋಬೇಕು, ಕೊಟ್ಕೊ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಇದೇ ಥರನೇ ಬೇಯಿಸ್ಕೊತೀನಿ, ಏಕೆಂದರೆ ನಾನು ರೌಂಡ್ ರೌಂಡ್ ಇದೇ ಥರ ಮ ಬೇಯಿಸ್ಕೊಂಡು ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ರೌಂಡ್ ರೌಂಡ್ ಈ ಥರನೇ ಕಟ್ ಮಾಡಿ, ನಾನು ಚಿಪ್ಪೆ ಏನು ಮೊದಲಿಗೆ ತೆಗಿತಾ ಇಲ್ಲ, ಬೇಯಿಸ್ ಮಾ ಬೇಯಿಸ್ಕೊಂಡು ಆದಮೇಲೆ ಚಿಪ್ಪೆ ತೆಗಿತೀನಿ ನಾನು. ಇವಾಗ ಆಗಿದೆ ನೋಡಿ, ಎಲ್ಲನೂ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದೇ ಥರನೇ ನಿಮಗೆ ಪೀಸ್ ಯಾವ ಮೆಜರ್ಮೆಂಟಲ್ಲಿ ಬೇಕೋ ಆ ಮೆಜರ್ಮೆಂಟಲ್ಲಿ ಕಟ್ ಮಾಡ್ಕೋಬೋದು. ಇಲ್ಲಿ ತುಂಬ ಹೊತ್ತು ಹೊರಗಡೆ ಇಟ್ಟರೆ ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ. ಆದಷ್ಟು ಬೇಗ ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು. ಹಾಗೆ ಇವಾಗ ಕುಕ್ಕರ್ ತೊಗೊಳ್ಳೋಣ. ಈಗ ಎಲ್ಲನೂ ಕಟ್ ಮಾಡ್ಕೊಂಡಿರೋದಾಗಿದೆ. ಕುಕ್ಕರ್ ತೊಗೊಂಡು ನೀ ಅದರಲ್ಲಿ ಹಾಕಿ ಚೆನ್ನಾಗಿ ಅರಿಶಿನ, ಉಪ್ಪು ಕುಕ್ಕರ್ಗೆ ಒಂದು ಒಂದೇ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪೌಡರೆಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಬೇಕು. ಎಲ್ಲ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನೀರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪೌಡರು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನ ಒಂದು ವಿಸಿಲ್ ಹಾಕಿದ್ರೆ ಸಾಕು. ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು. ಜಾಸ್ತಿ ಬೇಯಿಸ್ಕೊಂಡ್ರೆ ಅದು ತುಂಬ ನುಣ್ಣಗಾಗ್ಬಿಡುತ್ತೆ. ಆಮೇಲೆ ಬಿರಿಯಾನಿ ಮಾಡೋದಕ್ಕೆ ಚೆನ್ನಾಗಿ ಬರೋದಿಲ್ಲ, ಎಲ್ಲ ಪೀಸ್ ಪೀಸಾಗೋಗುತ್ತೆ.
ಅವಶ್ಯಕತೆ ಇಲ್ಲ, ಸ್ವಲ್ಪ ಮುಳುಗೋ ಥರ ಹಾಕ್ಕೊಂಡ್ರೆ ಸಾಕು. ಇವಾಗ ಬೆಂದಿದೆ, ನೀರು ಹಾಕಿ ಬೇಯಿಸಿದ್ದೀನಿ ಎಲ್ಲ ನೋಡಿ, ಈ ಥರ ಇದೆ, ಸಾಕಾಗಿದೆ ನನಗೆ. ಇದು ನೀರು ಚೆ ಈ ಥರ ಬೇಯಿಸ್ಕೊಂಡ್ರೆ ನೀರು ಚೆಲ್ಲಾಕೊಬೇಕು, ಇಲ್ಲಾಂದರೆ ಚೆನ್ನಾಗಿದೆ. ಈ ನೀರು ಯೂಸ್ ಮಾಡ್ಕೊತಾರೆ ಕೆಲವರು, ಇದು ಇವಾಗ ಯೂಸ್ ಮಾಡ್ಕೊಳಂಗಿಲ್ಲ, ಏಕೆಂದರೆ ಚಿಪ್ಪೆ ಸು ಸಮೇತ ಹಾಕಿ ಬೇಯಿಸಿರೋದ್ರಿಂದ ಅದು ಚೆನ್ನಾಗಿರಲ್ಲ, ಟೇಸ್ಟಾಗೂ ಇರಲ್ಲ. ಇವಾಗ ನಾನು ಕಟ್ ಇದು ಮಾಡ್ಕೊಂಡು ಬಂದಿದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ ನಿಧಾನವಾಗಿ. ಇವಾಗ ಫುಲ್ ಕಟ್ ಮಾಡ್ಕೊಂಡು ಇಟ್ಕೊತೀನಿ. ಇವಾಗ ಆರಿದೆ ಚೆನ್ನಾಗಿ, ಆರಿದ ಮೇಲೇ ಕಟ್ ಮಾಡ್ಕೋಬೇಕು, ಬಿಸಿಯಾಗಿ ಕಟ್ ಮಾಡೋಕ್ಕೆ ಹೋಗಬಾರ್ದು. ಫುಲ್ಲು ರೋ ಒಳಗಡೆ ದಿಂಡೋದು ಇರುತ್ತಲ್ಲ, ಫಸ್ಟು ಮೊದಲಿಗೆ ಕಟ್ ಮಾಡ್ಕೋಬೇಕು ಅದನ್ನ ನಿಧಾನವಾಗಿ ನಿಧಾನವಾಗಿ ಹಿಂಗೆ ಮುರಿದ್ರೇ ಬಂದುಬಿಡುತ್ತೆ ಎಲ್ಲನೂ. ನೋಡಿ, ಈ ಥರ ಕೈಗೆ ಹಿಂಗೆ ಅಂದರೆ ಸಾಕು, ಹಂಗೆ ಬರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನಿಧಾನವಾಗಿ ಸ್ವಲ್ಪ ಪೀಸು ಯಾವ ಥರ ಬೇಕೋ ಆ ಥರ ಕಟ್ ಮಾಡಿಕೊಂಡು ಈ ಈ ಥರ ಕಟ್ ಮಾಡಿದ್ರೆ ನೋಡಿ ಪೀಸೆಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ. ಈ ಹದವಾಗಿ ಕಟ್ ಮಾಡಿಕೊಂಡ್ರೆ ಬಿರಿಯಾನಿಗೆ ಸೂಪರಾಗಿರುತ್ತೆ. ಕಟ್ ಮಾಡಿರೋದಾಗಿದೆ, ಇದೆಲ್ಲ ಬೇಕಾಗಿಲ್ಲ, ಎಲ್ಲ ಬಿಸಾಕೋದಿದು. ಇವಾಗ ರೆಡಿಯಾಗಿದೆ. ಹಾಗೆಯೇ ನೋಡಿ ಎಷ್ಟು ಪೀಸು ಇದೆಲ್ಲ ಹಾಕೋದಿಲ್ಲ ನಾನು, ಸ್ವಲ್ಪನೇ ಹಾಕ್ತೀನಿ. ಏಕೆಂದರೆ ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದಕ್ಕೆ ಹದವಾಗಿ ಸ್ವಲ್ಪನೇ ತೊಗೋಬೇಕು. ಅಕ್ಕಿ ಜಾಸ್ತಿ ಇರಬೇಕು, ಹಲಸಿನಕಾಯಿ ಕಮ್ಮಿ ಇರಬೇಕು. ಇವಾಗ ಒಂದು ಮಿಕ್ಸಿ ತೊಗೊಂಡಿದ್ದೀನಿ, ಹಾಗೆಯೇ ಎಲ್ಲ ಏಲಕ್ಕಿ, ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಅನಾನಸ್ ಹೂವು ಹಾಕ್ತಾಯಿದ್ದೀನಿ ಮಸಾಲೆಗೆ. ಸ್ವಲ್ಪ ಜಾಜಿ ಪತ್ರೆ ಹಾಕ್ತೀನಿ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಇವಾಗ ಮೂರು ಮೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸೋಂಪು ಸಾರಿ ಸೋಂಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ದೊಡ್ಡ ಇಲಾಚಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಪುದೀನ, ಒಂದು ಇಡಿಯಷ್ಟು ಪುದೀನ ಹಾಕ್ತೀನಿ. ಎಲ್ಲ ಒಂದೇ ಸತಿ ರುಬ್ಕೊತಾ ಇದ್ದೀನಿ. ಎರಡು ಟೊಮಟೊ ಹಚ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಒಂದು ಇಡಿಯಷ್ಟು ಅದನ್ನು ಹಾಕಿ ಇವಾಗ ಒಂದು ಸ್ವಲ್ಪ ಇದು ಕಲ್ಲು ಒಂದು ಸ್ವಲ್ಪ ಹಾಕ್ಕೋಬೇಕು. ಶುಂಠಿ ಆಮೇಲೆ ಬೆಳ್ಳುಳ್ಳಿ ಪೇಸ್ಟು ಆಮೇಲೆ ಹಾಕ್ಕೊಳ್ತೀನಿ ನಾನು. ಇವಾಗ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ನೀರು ಹಾಕಿ ಚೆನ್ನಾಗಿ ರುಬ್ಕೊಂಬರೋಣ. ರುಬ್ಕೊಂಬಂದಿರೋದು ಹಾಗಿದೆ ಫ್ರೆಂಡ್ಸ್. ಇವಾಗ ಅದೇ ಒಂದು ಸೈಡ್ಗೆ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಿಕ್ಸಿಗೆ ಸ ಎರಡು ಆನಿಯನ್ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂಥ ಪೇಸ್ಟ್ ಮಾಡ್ಕೊಂಬರ್ತೀನಿ. ಈಗ ಒಂದು ಗ್ಲಾಸು ಅಕ್ಕಿ ತೊಗೊಳ್ತಾ ಇದ್ದೀನಿ ನಾನು. ಒಂದು ಗ್ಲಾಸ್ ಅಕ್ಕಿ ಮೂರು ಜನಕ್ಕೆ ಸಾಕಾಗುತ್ತೆ. ಹಂಗಾಗಿ ಒಂದು ಗ್ಲಾಸು ಅಕ್ಕಿ ತಗೊಂಡು ಚೆನ್ನಾಗಿ ನೀರು ಹಾಕಿ ಮೂರು ಸರಿ ಟ ತೊಳೆದು ಇಟ್ಕೊತೀನಿ. ಒಂದು ಸೈಡ್ಗೆ ಹಾಗೆಯೇ ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಎರಡು ಟೀ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ, ತುಂಬ ಟೇಸ್ಟಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಜಾ ಒಂದು ಸ್ವಲ್ಪ ಪಲಾವ್ ಎಲೆ, ಒಂದು ಸ್ವಲ್ಪ ಮೊಗ್ಗು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಸ ಇವಾಗ ರುಬ್ಬಿಟ್ಕೊಂಡಿರೋಂಥ ಆನಿಯನ್ನು ಹಾಕ್ತಾಯಿದ್ದೀನಿ. ಬ್ರೌನಾಗಿ ಬರಬೇಕು, ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ತುಪ್ಪ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಆದರೂ ಹಾಕ್ಕೊಳ್ಬೋದು. ನಾನು ಲಾಸ್ಟಲ್ಲಿ ತುಪ್ಪ ಹಾಕ್ತೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಜ್ಜಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಅಷ್ಟೇ, ಒಂದು ಅರ್ಧ ಅರ್ಧ ಇಡೀ. ಈ ಥರ ಎಣ್ಣೆಯಲ್ಲಿ ಬೇ ಹುರ್ಕೊಳೋದ್ರಿಂದ ತುಂಬ ಕಲರ್ಫುಲ್ಲಾಗಿ ಟೇಸ್ಟಾಗಿ ಬರುತ್ತೆ, ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ರುಬ್ಕೊಂಡು ಬಿಟ್ಟಿರೋ ಮಸಾಲೆ ಎಲ್ಲನೂ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಮದುವೆ ಮನೆಯಲ್ಲಿ ಇದೇ ಥರ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಇವಾಗ ಸೀಸನ್ ಇರೋದ್ರಿಂದ ಇವಾಗಲೇ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂಥ ಹಲಸಿನಕಾಯಿ ನಾನು ಇಷ್ಟೇ ಹಾಕ್ತಾ ಇರೋದು, ಸಾಕಾಗುತ್ತೆ ಮೂರು ಜನಕ್ಕೆ. ಇವಾಗ ಅದನ್ನು ಸಹ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಬೇಯಿಸಿರೋದ್ರಿಂದ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಪಿಸ್ ಪಿಸ್ ಆಗಿಬಿಡುತ್ತೆ. ಇವಾಗ ಬಟಾಣಿ ಆಪ್ಷನಲ್, ಫುಲ್ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ನಮ್ಮ ಮನೇಲಿ ಇರೋದ್ರಿಂದ ನಾನು ಫ್ರೆಶ್ಶಾಗಿ ಹಾಕ್ಕೊಳ್ತಾ ಇದ್ದೀನಿ, ನನಗೆ ತುಂಬ ಇಷ್ಟ. ಹಾಗೆಯೇ ಖಾರಕ್ಕೆ ತಕ್ಕನಾಗಿ ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು. ಹಾಗೆ ಧನಿಯಾ ಪೌಡ್ರು ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ತೀನಿ. ಹಾಗೆಯೇ ಚಿಕನ್ ಮಸಾಲ ಇಲ್ಲಾಂದರೆ ಚ ಮಟನ್ ಮಸಾಲ ಬ ಪೌಡರ್ ಯಾವ್ದು ಬೇಕಾದರೂ ಅದನ್ನ ಎರಡರಲ್ಲಿ ಒಂದು ಹಾಕ್ಕೊಳ್ಬೋದು, ಎರಡು ಟೀ ಸ್ಪೂನಷ್ಟು. ನಾನು ಚೆನ್ನಾಗಿ ಇದೇ ಥರನೇ ಮಾಡೋದು. ತುಂಬ ಕ ಇವಾಗ ಅರ್ಧ ಕಪ್ಪಷ್ಟು ನಾನು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಬಿರಿಯಾನಿಗೆ ಮೊಸರು ಹಾಕ್ಕೊಂಡ್ರೆ ತುಂಬ ಕ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಟೈಮು ತಳ ಅಂಟ್ ಅಂಟುತ್ತೆ, ನೋಡ್ಕೋಬೇಕು. ಇವಾಗ ಎಷ್ಟು ಒಂದು ಗ್ಲಾಸ್ಗೆ ಎರಡು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ನೀರಾದರೆ ಸಾಕಾಗುತ್ತೆ, ಯಾಕೆಂದರೆ ಹಲಸಿನಕಾಯಿನೂ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಮಿಕ್ಸಿ ತೊಳೆದಿರೋ ನೀರನ್ನು ಅದನ್ನು ಅಳತೆ ಮಾಡಿ ಹಾಕ್ತಾಯಿದ್ದೀನಿ ನಾನು, ಸಾಕಾಗಿದೆ ನನಗೆ ಎರಡು ಗ್ಲಾಸ್ಗೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ನೆನೆಸಿ ಇಟ್ಕೊಂಡಿರೋಂಥ ಅಕ್ಕಿ ಹಾಕಿ ನಿಧಾನವಾಗಿ ಕಲಿಸ್ಕೋಬೇಕು, ಯಾಕೆಂದರೆ ಮು ನೆನೆಸಿರೋದ್ರಿಂದ ಮುರಿ ಮುರಿಯೋ ಚಾನ್ಸಸ್ ಇರುತ್ತೆ ಅಕ್ಕಿ, ನೋಡಿಕೊಂಡು ನಿಧಾನವಾಗಿ ಕಲಿಸ್ಕೋಬೇಕು. ಹಾಗೆ ಒಂದು ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧ ಅಷ್ಟು ಹೋಳು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ಇದೇ ಥರ ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿದೆ. ಹಾಗೆ ಒಂದು ಟೀ ಸ್ಪೂನ್ ಸುಪ್ ತುಪ್ಪ ಹಾಕ್ತಾಯಿದ್ದೀನಿ. ಯಾವ ಥರ ಬಂದಿದೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ವಿಡಿಯೋ ನೋಡ್ತಾ ಇರೋ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಒಂದು ಕುಕ್ಕರ್ಗೆ ಹಾಕಿ ಇಡೋಣ. ಇವಾಗ ಆಗಿದೆ ಫ್ರೆಂಡ್ಸ್, ನೋಡೋಣ ಯಾವ ಥರ ಆಗಿದೆ ಅಂತ. ತುಂಬ ಸೂಪರಾಗಿದೆ, ಮುದ್ರವಾಗಿ ನೋಡಿ, ಉದುರು ಉದುರುವಾಗಿ ಎಷ್ಟು ಚೆನ್ನಾಗಿ, ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಇದರಲ್ಲಿ ಬಂದಿದೆ ನೋಡಿ, ಎಷ್ಟು ಉದುರುದ್ರಾಗಿದೆ ನೋಡಿ. ಎರಡು ಗ್ಲಾಸ್ಗೆ ಒಂದು ಗ್ಲಾಸ್ಗೆ ಅಕ್ಕಿಗೆ ಎರಡು ಗ್ಲಾಸ್ ನೀರು ಪಕ್ಕ ಹಾಕಿದ್ರೆ ಈ ಥರ ನುಣ್ಣಗಾಗಲ್ಲ, ನೀರು ನೀರಿರಲ್ಲ, ಯಾ ತುಂಬಾ ಟೇಸ್ಟಾಗಿರುತ್ತೆ, ತುಂಬಾ ಉದುರು ಉದುರಾಗಿರುತ್ತೆ, ಮೆತ್ತಗಿರುತ್ತೆ ತುಂಬಾ. ನೋಡಿ, ಎದುರಿದ್ರೆ ಎತ್ತಿದ್ರೆ ಯಾವ ಥರ ಬರ್ತಾಯಿದೆ ನೋಡಿ, ಆ ಥರ ಇರಬೇಕು. ತುಂಬ ಪರ್ಫೆಕ್ಟಾಗಿ ಬಂದಿದೆ.
ಈಗ ನೋಡಿ, ಹೋಳು ಸಹ ಒಡೆದಿಲ್ಲ, ಒಂಚೂರು ಮೇ ಇದಾಗಿಲ್ಲ, ಮಿಸ್ ಆಗಿಲ್ಲ. ಅದು ನೋಡಿ ಎಷ್ಟು ಚೆನ್ನಾಗಿದೆ ಹೋಳು ಹೋಳೆಲ್ಲನೂ. ಇದೇ ಥರ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇವಾಗ ಆಗಿದೆ, ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಒಂದು ಎಲೆ, ಬಾಳೆ ಎಲೆ ಹಾಕಿ ತಟ್ಟೆಗೆ ಇಟ್ಟಿದ್ದೀನಿ, ಸರ್ವ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಸ್ವಲ್ಪ ಕ ಇದು ಇದು ಮಾಡಿದ್ದೀನಿ ನಾನು ಮೊಸರು ಬಜ್ಜಿಗೆ ಜೊತೆಗೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ಮಾಡಿದ್ದೀನಿ, ಹಾಕ್ತಾಯಿದ್ದೀನಿ. ವಿಡಿಯೋ ಇಷ್ಟು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ bye. Thank you so much. Bye bye.